ಆನಂದ ರೂಪಾಯ ಶಿವಾಯ ಬ್ರಹ್ಮಣೇ ನಮಃ. ಡಾಕ್ಟರ್ ಚಲಪತಿ ಚಳುವಳಿಗಾರರು, ರಾಜ್ಯಾಧ್ಯಕ್ಷರು, ಕರ್ನಾಟಕ ರಕ್ಷಣಾ ವೇದಿಕೆ ಚಲಪತಿ ಬಣ ಅನ್ನುವಂಥದ್ದು. ಅವರ ಐವತ್ತೆರಡನೆಯ ವರ್ಷದ ಹುಟ್ಟುಹಬ್ಬದ ಪ್ರಯುಕ್ತ ಈ ವನಕಲ್ಲು ಮಲ್ಲೇಶ್ವರ ಮಠದಲ್ಲಿ ವಿವಿಧ ರೀತಿಯ ಹಣ್ಣುಗಳ ಗಿಡಗಳನ್ನು ನೆಡುವುದರ ಮೂಲಕವಾಗಿ ಅವರ ಹುಟ್ಟುಹಬ್ಬವನ್ನು ಆಚರಿಸಿಕೊಂಡಿರುವಂಥದ್ದು. ಇವತ್ತು ಪ್ರಕೃತಿಯ ಮಧ್ಯದಲ್ಲಿ ಅನಾಥ ಮಕ್ಕಳು, ವಯೋವೃದ್ಧರು ಅವರಿಗೆಲ್ಲರಿಗೂ ಭೂರಿ ಭೋಜನದ ವ್ಯವಸ್ಥೆಯನ್ನು ಮಾಡಿಸುವುದರ ಮೂಲಕವಾಗಿ ಅವರ ಹುಟ್ಟುಹಬ್ಬವನ್ನು ಅವರ ಅಭಿಮಾನಿಗಳಾಗಿರುವಂತಹ ರಾಜುಗೌಡ ಅವರು, ಪ್ರಕಾಶ್ರವರು, ಮಂಜುನಾಥ್ರವರು ಮತ್ತು ಕಿ ಕಿರಣ್ ಕುಮಾರ್ ಅವರು ಮತ್ತು ನಾಗಭೂಷಣ್ ಅವರು ಮತ್ತು ಅವರೆಲ್ಲರ ತಂಡದವರು, ಎಲ್ಲ ತಾಯಂದಿರರು ಅವರು ರಾಜ್ಯಾಧ್ಯಕ್ಷರ ಹುಟ್ಟುಹಬ್ಬವನ್ನು ನಮ್ಮ ಭಾಗದಲ್ಲಿ ಆಚರಿಸಬೇಕು ಅನ್ನುವಂತಹ ಸಂಕಲ್ಪವನ್ನು ಇಟ್ಕೊಂಡು ಈ ಆಶ್ರಮದಲ್ಲಿ ಆಚರಿಸ್ತಾ ಇರುವಂಥದ್ದು. ಇವತ್ತು ಹುಟ್ಟುಹಬ್ಬಗಳನ್ನು ಎಲ್ಲ ಕ್ಲಬ್ಬು ಬಾರುಗಳಲ್ಲಿ ಆಚರಿಸುವಂಥ ಸಂಸ್ಕೃತಿ ಇಪ್ಪತ್ತೊಂದನೇ ಶತಮಾನ ಆಗಿದೆ. ಆದರೆ ಅದೆಲ್ಲವನ್ನು ಹೊರತುಪಡಿಸಿ ಮಠಗಳಲ್ಲಿ, ಅನಾಥಾಲಯದಲ್ಲಿ, ದೇವಾಲಯದಲ್ಲಿ ಆಚರಿಸುವಂಥ ಪದ್ಧತಿಯನ್ನು ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆಯ ರಾಜ್ಯಾಧ್ಯಕ್ಷರು ಚಲಪತಿಯವರು ಪ್ರತಿ ವರ್ಷವೂ ಮಾಡ್ಕೊಂಬರ್ತಾ ಇದ್ದಾರೆ. ಈ ವರ್ಷ ಈ ಮಠವನ್ನು ಆಯ್ಕೆ ಮಾಡಿಕೊಂಡು ಈ ವರ್ಷ ಅವರ ಅಭಿಮಾನಿಗಳೆಲ್ಲರೂ ಸೇರಿ ಜಿಲ್ಲಾಧ್ಯಕ್ಷರು, ಯುವ ಘಟಕದ ರಾಜ್ಯ ಉಪಾಧ್ಯಕ್ಷರು ಮತ್ತು ಜಿಲ್ಲಾಧ್ಯಕ್ಷರುಗಳು ಎಲ್ಲರೂ ಸೇರಿ ಇಲ್ಲಿ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿರುವಂಥದ್ದು.
ಸಾಕ್ರಟೀಸ್ ಒಂದು ಮಾತನ್ನು ಹೇಳ್ತಾರೆ, ಹುಟ್ಟು ಹಬ್ಬಗಳನ್ನು ಹರುಷಗಳಿಂದ ಅಳೆಯಬೇಡ, ಹುಟ್ಟು ಹಬ್ಬವನ್ನು ಸಂಕೋಲೆಗಳಿಂದ ಅಳೆಯಬೇಡ, ಹುಟ್ಟು ಹಬ್ಬವನ್ನು ನೀನು ಮಾಡಿದ ದಾನ ಧರ್ಮದ ಅಭಿಮಾನಿಗಳಿಂದ ಅಳೆಯ ಅನ್ನುವಂಥ ಮಾತನ್ನು ಹೇಳ್ತಾರೆ. ಇವತ್ತು ಇಡೀ ರಾಜ್ಯಾದ್ಯಂತ ಸುತ್ತುಕಟ್ಟು ಅನ್ನುವಂಥ ಸಂಸ್ಕೃತಿಯನ್ನು ಇಟ್ಕೊಂಡು ಸಮರಕ್ಕೂ ಸಿದ್ಧ ಸ್ನೇಹಕ್ಕೂ ಬದ್ಧ ಅನ್ನುವ ವೇದಘೋಷದೊಂದಿಗೆ ಅವರ ಬದುಕನ್ನು ಅರಳಿಸಿಕೊಂಡು ಬಂದಿರುವಂಥದ್ದು. ಕನ್ನಡ ನಾಡಿನ ಜಲ, ನೆಲ, ಭಾಷೆ, ಸಂಸ್ಕೃತಿ ಯಾವಾಗಾದರೂ ಭಂಗ ಬಂದರೆ ಸೆಡೆದು ನಿಂತು ನಾವು ಹೂವಿನಂತೆ ಮೃದು ಆಗ್ತೀವಿ, ಖಡ್ಗಕ್ಕಿಂತಲೂ ಕಠೋರ ಆಗ್ತೀವಿ ಅನ್ನುವಂತಹ ನಿಲುವನ್ನು ಇಟ್ಕೊಂಡು ಹೋರಾಟವನ್ನು ಮಾಡ್ಕೊಂಬಂದಂಥದ್ದು. ಅದಕ್ಕೆ ಕನ್ನಡದ ಮೊದಲನೆಯ ಚುಟುಕು ಆದಂತಹ ಸಾಧುವಿಗೆ ಸಾಧು ಮಾಧುರಂಗೆ ಮಾಧುಂ ಬಾದೊಪ್ಪಕ್ಕಲಿಗೆ ಕಲಿಯುಗ ವಿಪರೀತ ಮಾಧವನಂತೆ ಪೆರನಲ್ಲ ಅಂತ ಕಪ್ಪೆ ಅರಭಟ್ಟನ ಶಾಸನದಲ್ಲಿ ನಮ್ಮ ಕನ್ನಡ ನಡ ಕನ್ನಡ ನಾಡಿನ ಜನ ಸಾಧುವಿಗೆ ಸಾಧುವಾಗಿ ಮಾಧುರಂಗೆ ಮಾಧುಮಾಗಿ, ಅಂದರೆ ಹೋರಾಟಕ್ಕೂ ಶಾಂತಿಗೂ ಬದ್ಧರು ಸಿದ್ಧರು ಅನ್ನುವಂಥ ನಿಲುವಿನೊಂದಿಗೆ ಇವತ್ತು ನಮ್ಮ ಕನ್ನಡ ನಾಡಿನಲ್ಲಿ ಅನೇಕ ಹೋರಾಟಗಳಿವೆ. ಚಳುವಳಿ ಅಂದರೆ ಅದು ಒಬ್ಬ ವ್ಯಕ್ತಿಯಿಂದ ಪ್ರಾರಂಭವಾದದ್ದಲ್ಲ, ಪ್ರತಿಯೊಬ್ಬರು ಹೋರಾಟದ ಮೂಲಕ ಇವತ್ತು ಎಲ್ಲ ಫಲಪ್ರದಾನ ಮಾಡಿಕೊಳ್ಬೇಕಾಗಿರುವಂಥದ್ದು. ಇವತ್ತು ಕನ್ನಡ ನಾಡಿನಲ್ಲಿ ಪಂಪ ಒಂದು ಮಾತನ್ನು ಹೇಳಿದ್ದನ್ನು ಕುವೆಂಪು ಅದ್ಭುತವಾಗಿ ಹೇಳ್ತಾರೆ. ಕುಮಾರವ್ಯಾಸನು ಆಡಿದನೆಂದರೆ ಕಲಿಯುಗ ದ್ವಾಪರ ಯುಗವಾಗುವುದು, ಕಣ್ಣಲ್ಲಿ ಕರ್ನಾಟಕ ಕುಣಿಯುವುದು ಅಂತ. ಹಾಗೆ ಕನ್ನಡ ನೆಲ ಜಲ ಸಂಸ್ಕೃತಿಯ ಬಗ್ಗೆ ಹೋರಾಟವನ್ನು ಮಾಡೋದ್ರ ಮೂಲಕವಾಗಿ ಎಷ್ಟೋ ಛಲ ಎಷ್ಟೋ ಸಂದರ್ಭದಲ್ಲಿ ಸರ್ಕಾರದ ವಿರುದ್ಧ ಘೋಷಣೆ ಬಂದಾಗ ನಾಡಿನ ವಿಚಾರದಲ್ಲಿ ಮತ್ತು ತರ್ಟಿ ತ್ರೀ ಪರ್ಸೆಂಟ್ ಮೀಸಲಾತಿ ಬಂದಂಥ ಸಂದರ್ಭದಲ್ಲಿ ಹೋರಾಡುವುದರ ಮೂಲಕವಾಗಿ ಕನ್ನಡಿಗರಿಗೆ ಮತ್ತು ಅನ್ಯ ಭಾಷೆಯರು ಕರ್ನಾಟಕದಲ್ಲಿ ಅನೇಕ ರೀತಿಯ ಸ್ಥಾನಮಾನಗಳಿಲ್ಲದಂಥ ಸಂದರ್ಭದಲ್ಲಿ ಕನ್ನಡ ಮಾತೃಭಾಷೆ, ಆಡಳಿತ ಭಾಷೆ, ಅದಕ್ಕೆ ನಾವೆಲ್ಲರೂ ಬದ್ಧರಾಗಬೇಕು ಅಂತ ಚಲಪತಿಯವರು ಅವರ ಸ್ನೇಹಿತರೆಲ್ಲರೂ ಹೋರಾಟವನ್ನು ಮಾಡಿದ್ದಾರೆ. ಅನೇಕ ಹೋರಾಟದ ಫಲವಾಗಿ ಇಂದು ಕರ್ನಾಟಕದ ಗಡಿರೇಖೆಯನ್ನು ಗುರುತಿಸಿದಂತಹ ಪಜ್ವಲಾಲ್ ಅವರು ಏನು ಈ ಕರ್ನಾಟಕದ ಗಡಿಭಾಗವನ್ನು, ಆ ಭಾಗದಲ್ಲಿ ಇನ್ನೂ ಸಹ ಸಮಸ್ಯೆಗಳಿವೆ, ಅವಕ್ಕೆಲ್ಲ ಸಮಾಜದಲ್ಲಿ ಅನೇಕ ರೀತಿಯಾಗಿರುವಂತಹ ಮೂಲಭೂತ ಸೌಕರ್ಯಗಳನ್ನು ಕನ್ನಡ ಭಾಷೆಯ ಸಂಸ್ಕೃತಿಯ ಬಗ್ಗೆ ಇನ್ನೂ ಅವೇರ್ನೆಸ್ ಮೂಡಿಸುವಂತಹ ಸಂದರ್ಭಗಳು ಇವೆ ಅನ್ನುವಂಥದ್ದು. ಅವರ ಹುಟ್ಟುಹಬ್ಬ ಐವತ್ತೆರಡು ವಸಂತಗಳನ್ನು ಕಳೆದಿದ್ದಾರೆ. ಅದು ಹೋರಾಟದ ಮೂಲಕ ಒಂದು ಇಪ್ಪತ್ತೈದು ವರ್ಷಗಳನ್ನು ಕಳೆದಿರುವಂಥದ್ದು. ಇಪ್ಪತ್ತೈದು ವರ್ಷಗಳ ಹೋರಾಟ ಅವರ ಜೀವನದಲ್ಲಿ ಹೆಂಡ್ತಿ ಮಕ್ಕಳನ್ನು ನೋಡದೆ ನಾನು ಸಮಾಜಕ್ಕೆ ಸ್ವಂತಕ್ಕೆ ಸ್ವಲ್ಪ, ಸಮಾಜಕ್ಕೆ ಸರ್ವಸ್ವ ಅಂತ ಚಲಪತಿಯವರು ಅವರ ಸ್ನೇಹಿತರು ಹೋರಾಟವನ್ನು ಮಾಡಿಕೊಂಡು ಇಲ್ಲಿಗೆ ಬಂದಿದ್ದಾರೆ. ಆ ಹೋರಾಟ ಸದಾ ಫಲಪ್ರದಾನವಾಗಲಿ ಅಂತ ಹೇಳ್ತಾ, ಅವರ ಹೋರಾಟಕ್ಕೆ ನಾವು ನೀವೆಲ್ಲರೂ ಅಣಿಯಾಗೋಣ ಅನ್ನುವಂಥ ಮಾತನ್ನು ಹೇಳ್ತಾ ಅವರಿಗೆ ಆಶ್ರಮದ ವತಿಯಿಂದ, ಸಂಘಟನೆಯ ವತಿಯಿಂದ ಅಭಿನಂದನೆಯನ್ನು ಸಲ್ಲಿಸ್ತಾ ಇದ್ದೀವಿ. ಶರಣು ಶರಣ.